Hi friends, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಆಲ್ರೆಡಿ ಎಂಟೂವರೆ ಅವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಟ್ ವಾತಾವರಣ ನೋಡಿದ್ರೆ ಒಂದು ಏಳು ಗಂಟೆ ಥರ ಇದೆ. ಒಂಥರ ಚಳಿ ಚಳಿ ತಣ್ಣಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಏನೋ ಬೆಳಕೆ ಆಗಿಲ್ವೇನೋ, ಈಗ ಬೆಳಗ್ಗೆ ಏಳು ಗಂಟೆನೋ ಅಂತ ಅನ್ನಿಸ್ತಾ ಇದೆ. ನಾನು ಎದ್ದು ಟೀ ಇಟ್ಕೊಟ್ಲು, ಸೊ ಟೀ ಕುಡಿದು ಬಂದೆ. ಫಸ್ಟು ಅವಳು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ನಮಗೆ ಟೀ ಎಲ್ಲ ಇಟ್ಕೊಟ್ಟು ನಂತರ ಬಂದಿದ್ದಾಳೆ ಬಾಗ್ಲು ಒರ್ಸೋಕ್ಕೆ ಅಂತ ಹೇಳಿ ನನ್ನ ತಂಗಿ. ದೊಡ್ಡಮ್ಮ ಹುಷಾರಿಲ್ವಲ್ಲ, ಸೊ ಫುಲ್ ರೆಸ್ಟಲ್ಲಿ ಐತೆ. ಇನ್ನು ಅಂದರೆ ಎಚ್ಚರ ಆಗೈತೆ, ಇನ್ನು ಹಾಗೆ ಮಲಗಿದ್ದಾರೆ, ಎದ್ದಿಲ್ಲ. ನಮ್ಮ ಅವ್ವನೂ ಟೀ ಕುಡೀತು ಕೂತೈತೆ. ಸೊ ನಾನು ಕಸ ಗುಡಿಸ್ಬೇಕಿತ್ತು, ಬಟ್ ನಮ್ಮ ಅಣ್ಣ ಒಬ್ಬರು ರೂಮಲ್ಲಿ ಮಲಗಿದ್ದಾರೆ, ಒಬ್ಬರು ಇಲ್ಲಿ ಹೊರಗೆ ಮಲಗಿದ್ದಾರೆ. ಸೊ ಅದೆಲ್ಲ ಒದ್ರು ಬೇಕು because ಬೆಕ್ಕಿದೆಯಲ್ಲ, ಬೆಕ್ಕುದು ಚಿಕ್ಕ ಚಿಕ್ಕದು ಕೂದಲೆಲ್ಲ ಅಂಟ್ಕೊಂಡಿರುತ್ತೆ ಅಂತ ಪ್ರತಿದಿನ ಸೊ ಸೋಫಾ ಸೆಟ್ಟು, ಮಂಚ ಎಲ್ಲನೂ ಒದ್ರುಬಿಟ್ಟೇನೆ ಕಸ ಗುಡಿಸ್ಕೊಳ್ಳೋದು ಇಲ್ಲಿ. ಬಟ್ ಅವ್ರು ಇನ್ನೂ ಮಲಗಿದ್ದಾರೆ, ಅದಕ್ಕೆ ನಾನು ಕಸ ಗುಡಿಸಿಲ್ಲ. ಸುಮ್ಮನೆ ಹಾಗೆ ಬಾಲ್ಕನಿಗೆ ಬಂದೆ ವಾಕ್ ಮಾಡೋಣ ಅಂತ ಹೇಳಿ. ಸೊ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತಿನ ಕೆಲಸಗಳು ಏನಿದೆ ಅದನ್ನೆಲ್ಲ ಮುಗಿಸ್ಕೋಬೇಕು ಬೇಗ ಬೇಗ.
ನೋಡಿ, ನಮ್ಮ ದೊಡ್ಡಮ್ಮ ತಿಂಡಿ ತಿಂತೈತೆ. ನಮ್ಮದು ತಿಂಡಿ ಆಯಿತು. ಇಡ್ಲಿ ಮತ್ತು ತರಕಾರಿ ಸಾಂಬಾರು ಮಾಡಿದ್ದು. ರೇಗಿಸ್ತಾ ಇದ್ದೆ ನಮ್ಮ ದೊಡ್ಡಮ್ಮನ, ಹಾಯ್ ಮಾಡು ಅಂತಿದ್ದೆ. ಹಾಗೆ ನನ್ನ ತಂಗಿ, ನಮ್ಮವ್ವ ಎಲ್ಲ ತಿಂಡಿ ತಿಂಡಿ ತಿಂದ್ಬಿಟ್ಟು ಟಿ ವಿ ನೋಡ್ತಾ ಕೂತಿದ್ರು. ಅವ್ರ ಕೈಲೂ ಕೂಡ ಹಾಯ್ ಹೇಳ್ಸಿದ್ದೀನಿ, ಅವ್ವನ ಕೈಲಿ. ತುಂಬ ಜನ ಅಜ್ಜಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂತಿದ್ರಿ. Thank you.
ನಲ್ವತ್ತೊಂಬತ್ತೈತೆ. ನಾನು ಒನ್ ಅವರ್ ಬಾತ್ರೂಮು, ಬಚ್ಚಲು ಮನೆ ಎಲ್ಲನೂ ತಿಕ್ಬಿಟ್ಟು ಬಂದೆ. ನಾನು ಹುಚ್ಚಿ ಥರ ಇದ್ದೀನಿ, ಅದಕ್ಕೆ ನಾನು ತೋರಿಸ್ಕೊತಾ ಇಲ್ಲ. ಸ್ನಾನ ಮಾಡಿ ಈಗ ದೊಡ್ಡಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಇವಳು ಬಂದು ಬಾಗ್ಲು ಕ್ಲೀನ್ ಮಾಡ್ತಾ ಇದ್ದಾಳೆ ನನ್ನ ತಂಗಿ. ನೀಟಾಗಿ ಕ್ಲೀನ್ ಮಾಡೆ
ನೋಡ್ತೀನಿ ಬಾತ್ರೂಮ್ ಹೋಗಿ ಹೆಂಗ್ ಕ್ಲೀನ್ ಮಾಡಿದಿ ಅಂತ.
ಬಾತ್ರೂಮ್ ಚೆನ್ನಾಗಿ ಕ್ಲೀನ್ ಮಾಡಿ ಒನ್ ಅವರು ಸರ್ಪು ಪುಡಿ ಆಸಿಡ್ಡು ಆಮೇಲೆ ಗೋಡೆನೂ ಫುಲ್ ಗೋಡೆ ಎಲ್ಲ ಅರ್ಧ ಗೋಡೆ ತನಕ ಉಜ್ಜು ಅಂತ ಅರ್ಧ ಗೋಡೆ ಉಜ್ಜಿ ಎಲ್ಲ ಮಾಡ್ಬಿಟ್ಟು ಬಂದಿದ್ದೀನಿ. ಅದೇನದು ಅರಿಶಿಣ ಆಗೋದಲ್ಲ ಮಂಡಿಗೆ,
ಏನ್ ಕೇಳಕ್ಕೆ ಇಟ್ಕೊಂಡ್ ಕೂತಿದೆ.
ನೀಟಾಗಿ ಉಜ್ಜು, ಪಳ ಪಳ ಹೊಳಿಬೇಕು ಹಬ್ಬಕ್ಕೆ ಹಬ್ಬಕ್ಕೆ. ಫ್ರೆಂಡ್ಸ್, ನಾನು ಯಾಕೆ ಬೆಂಗಳೂರಿಗೆ ಬಂದೆ ಅಂತ ಹೇಳಲಿಲ್ಲ ಅಲ್ವಾ, ಪಕ್ಷ
ಮನೆ ಕೆಲಸ ಮಾಡ್ಸಕ್ ಕರ್ಕೊಂಡಿದ್ವಿ.
ಅದನ್ನೇ ಒಂಚೂರ ಇದಾಗಿ ಹೇಳ್ದೆ ಇಷ್ಟ official ಆಗಿ House keeping ಅಂತ.
Official house keeping, house keeping. ಏನ್ ದೊಡ್ಡಮ್ಮ,
ಫ್ರೆಂಡ್ಸ್, ನಾವು ಯಾಕಂದರೆ ನಮ್ಮ ದೊಡ್ಡಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಇವಳು ಬೇರೆ ಒಬ್ಬಳೇ ಅಲ್ವಾ, ಅದಕ್ಕೆ ತಿಂಡಿ ಬೇಸಕ್ಕೆ ಬಾ ಅಂತು. ನಾನು ಇನ್ಮೇಲಿಂದ ಬ್ಯುಸಿ ಆಗಿಬಿಟ್ರೆ ಬೆಂಗಳೂರು ಕಡೆ ಎಲ್ಲ ಬರಲ್ಲ, ಅದಕ್ಕೋಸ್ಕರ ಹಬ್ಬಕ್ಕೆ ಅದೆಲ್ಲ ಈಗಲೇ ಹೇಳಲ್ಲಮ್ಮ, ಮುಂದೆ ಹೇಳ್ತೀನಿ, ನೆಕ್ಸ್ಟ್ ಮಂತ್ ಹೇಳ್ತೀನಿ.
ಏನ್ ಬಿಸಿ ಆಗ್ತೀರಾ?
ಅದಕ್ಕೆ ನಾನು ಬಂದೆ ಫ್ರೆಂಡ್ಸ್, ಮಾಡಿಕೊಟ್ಬಿಟ್ಟು ಹೋಗೋಣ ನಮ್ಮ ದೊಡ್ಡಮ್ಮಂಗೆ ಅಂತ. ನಮ್ಮ ದೊಡ್ಡಮ್ಮ ನೋಡಿ ಇಲ್ಲಿ ಕಿಂಡಿಲಿ ಬಂದದೆ. ಎಲ್ಲಿದ್ದಿ ದೊಡ್ಡಮ್ಮ? ದೊಡ್ಡಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಮ್ಮ ನೋಡಿ ಫ್ರೆಂಡ್ಸ್, ಹಾಸ್ಪಿಟ್ಲ್ ಕರ್ಕೊಂಡೋಗ್ತಿದ್ದೀನಿ ನಾನು. ನೀನು ನಾನೇ ಬರ್ಬೇಕಾಯ್ತು ನೋಡು ನಿನ್ನ ಕರ್ಕೊಂಡೋಗಕ್ಕೆ. ಹೆಂಗಿದ್ದೀನಿ, ಎಣ್ಣೆ ಕೈ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ತಿಕ್ಕಿದ್ದೀನಿ.
ಚೆನ್ನಾಗಿ ತೊಳೆಯು ಸೋಪ್ ಹಾಕೊಂಡು. ಇಲ್ಲಿ ನೋಡಿ, ಈ ಬಕೆಟ್ಗಳು ಮೂರು
ಆ ದೊಡ್ಡಮ್ಮ ದೊಡ್ಡಮ್ಮ ಸುಮ್ಮನೆ ಈ ಒಂದು ಗಂಟೆ ಬತ್ಲು ಮನೆ ಉಜ್ಜಿಟ್ಟು ಬಂದಿದ್ದೀನಿ,
ಸಿಕ್ಕಿಲ್ಲ ಹೋಗು, ಸ್ನಾನಕ್ಕೆ ಹೋಯ್ತಿತ್ತು. ನೀರ್ ಬಿಟ್ಟಿದ್ದೀನಿ ಹೋಗು.
ಸಿಕ್ಕಿಲ್ಲ ಹೋಗು ಅಂದ್ರೆ. ಬಟ್ಟೆ ಕೊಡಿ ಬೀರಲ್ಲಿ, ನಾನು ಬೀರೆಲ್ಲ ಮುಡಿಸ್ಕೊಳ್ಳಲ್ಲ ಇವಾಗ, ಬಟ್ಟೆ ಕೊಟ್ಬಿಡಿ. ಹಾಂ
ಜೀನ್ಸ್ ಟಾಪ್ ಅದು ಎತ್ಕೋ.
ಸುಮ್ ಕೊಡ್ಬಾ ಚಂದ. ಫ್ರೆಂಡ್ಸ್, ಇವಾಗ ನಾನು ಬೇಗ ಬೇಗ ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೊರಡಬೇಕು. ಒಂದು ನಾಲ್ಕು ಗಂಟೆ ಹಂಗೆ ಬಗ್ಲುಗುಟ್ಟೆಗೆ ಹೋಗ್ಬೇಕು. ನೆನ್ನೆ ಹೇಳಿದ್ನಲ್ವಾ, ಆ ಟಾಪು ಏನೋ ನನ್ನ ತಂಗಿದ್ದು ಟಾಪ್ ತೊಗೊಂಡಿದ್ದಾಳೆ, ಅದೇ ಥರ ಸೇಮ್ ನಾನು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ಕೆಲಸಗಳಿದ್ದಾವೆ ನೋಡಿ.
ಸೋಪ್ ಹಾಕ್ಬಿಟ್ಟು ಬ್ರಷ್ ಅಲ್ಲಿ ಚೆನ್ನಾಗಿ ಉಜ್ಜಿ ಮಾಡಕ್ ಬಿಡೋದು.
ನಮ್ಮ ದೊಡ್ಡಮ್ಮಂದು ಅದು ಉಜ್ಜು ಇದು ಉಜ್ಜು ಅಂತದೆ, ಉಜ್ಜು ಉಜ್ಜು ಹಾಕ್ಬಿಡ್ತೀನಿ ಇವಾಗೆಲ್ಲ.
ಅಗಿ ಬಗ್ಗೆ ಎಲ್ಲ ತೊಳೆ.
ಸೊ ಆಮೇಲಿಂದ ಸಿಗ್ತೀನಿ ಫ್ರೆಂಡ್ಸ್. ಕುಕೃತು ತಿನ್ನಕ್ಕೆ ಬರ್ಬೇಕಾರೆ
ನಾನು ಹೇಳಿದ್ನಲ್ಲ.
ಇನ್ನೊಂದ್ಸತಿ ಹೇಳ್ ಮಗಳೇ, ಎಲ್ಲ ಮರ್ತ್ಕೊಬಿಟ್ಟಿದೀನಿ, ಹುಷಾರಿಲ್ಲ ತಾನೆ ನನಗೆ.
ಬರುವಾಗ ಹೇಳ್ತೀನಿ, ಸುಮ್ಮನಿರು.
ಏ ಏ ಇಲ್ಲಿ ರೆಕಾರ್ಡ್ ಮಾಡ್ಕೋತಿದ್ದೀನಿ ನಾನು. ಅಲ್ಲಿ ಅವ್ರಿಗೆ ಬೇಕ್ರಿಯವ್ರಿಗೆ ಕವರ್ ಕಟ್ಟಕ್ಕೆ ಕೇಳಬೇಕು, ಹೇಳು ಬೇಗ ಏನೇನು ಬೇಕು ಅಂತ.
ಲಾಲಿಪಾಪು, ಲೇಸು, ಕುರ್ಕುರ, ಸವನತು, ಲಡ್ಡು, ಜ್ಯೂಸು, ರಸ್ಕ, ಆಮೇಲೆ ಆಮೇಲೆ ಬ್ರೆಡ್, ಕ್ರೀಮ್ ಬ್ರೆಡ್, ಆಮೇಲಿಂದ
ಹಾಂ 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 ಹ್ಞೂ ಆಮೇಲಿಂದ
ಅದು ಲಾಲಿಪಾಪ್, ಆಮೇಲಿಂದ
ಹಾಂ ಹ್ಞೂ
ಸಿಹಿ ಬ್ರೆಡ್, ಅಷ್ಟಲ್ಲ.
ಹಾಂ ಅಷ್ಟೇಯಾ?
ಸ್ವಿಮ್ಮಿಂಗ್ ಪೂಲ್ ಆಮೇಲಿಂದ
ಸುಮ್ಮನೆ.
ಆ?
ಮತ್ತೆ ನಾನು ಅಲ್ಲಿ ಇಲ್ಲಲ್ಲ, ನೀನು ಯೂಟ್ಯೂಬ್ಗೆ ವಿಡಿಯೋ ಮಾಡಾಕದಿಲ್ವಾ? ನೀನು ದುಡ್ಡು ಬರೋದು ಬೇಡವಾ ನಮಗೆ?
ಮಾಡಕ್ಕು.
ಚಿನ್ನಿ, ನಾನು ನಾನು ಮಾಡ್ತೀಯಲ್ಲ ಗೊತ್ತಾ, ಎಲ್ಲ ಕೃತು ಎಲ್ಲ ಕೃತು ಎಲ್ಲ ಅಂತ ಕೇಳ್ತಾರೆ ಗೊತ್ತಾ? ಏನು ಹೇಳೋದು ಅವ್ರಿಗೆ? ಎಲ್ರಿಗೂ ನೀನು ಹಾಯ್ ಹೇಳ್ಬಿಡು. ಹಾಂ, ಏನಂತ ಹೇಳ್ತೀಯ? ಎಲ್ಲಿ
ಮಾತಾಡಿ, ಏನ್ ಮಾಡ್ತಾ ಇದೀರಿ?
ನಾವು ಮಲಗಿದ್ದೋ ಕೂತಿದ್ದೀವಿ ಕಣಮ್ಮ.
ದೊಡ್ಡಮ್ಮ ಏನ್ ಮಾಡ್ತಾರೆ?
ದೊಡ್ಡಮ್ಮನ ಮನ್ಗದೆ ಹಾಸ್ಪಿಟ್ಲಿಗೆ ಹೋಗ್ಬೇಕೀಗ. ಆರು ಗಂಟೆ ಮೇಲೆ ಹೋಗೋದ ಅಂತೂ ಈಗ ಹೋಗ್ಬೇಕು. ಆಯ್ತಾ ಕಾಫಿ?
ನಾಲ್ಕು ಗಂಟೆಲೇ ಇದ್ದೀವಿ.
ಹ್ಞೂ ನೀನೇನಮ್ಮ?
ಹುಷಾರಾಗಿಲ್ವಾ?
ಪರವಾಗಿಲ್ಲ, ಸುಮಾರಾಗದೆ.
ಏ ಕುಡ್ಲಿ ತಕಬ ಹೇಳ್ಕೊಟ್ಟಂಗದ ಮ್ಯಾಗದ.
ಕೆಂಬ್ಲು ಕೆಂಬ್ಲು ಕೆಂಬ್ಲಿಗೆ ಹೋಯ್ತಾ ಇರೋದು ಈಗ ಹಾಸ್ಪಿಟ್ಲಿಗೆ.
ಚಿತ್ರ ಅವಳೆ. ಆಯ್ತು,
ನೀನೇನಮ್ಮ? ತಗೊಳ್ಳೆ ಮಾತಾಡು. ಫ್ರೆಂಡ್ಸ್, ನೋಡಿದ್ರಲ್ಲ ಕೃತುಗೆ ಏನೇನು ಬೇಕು ಅಂತ ಹೇಳಿ ಲಿಸ್ಟು.
ಏನೇನೋ ಮಾಡ್ಕೊಟ್ಲು, ವಿಡಿಯೋ ಮಾಡ್ಕೊತಾವಳು ನೋಡು.
ತುಂಬ ಕ್ಯೂಟಾಗಿ ಮಾತಾಡ್ತಾ ಇದ್ಲು, ಅದಕ್ಕೆ ರೆಕಾರ್ಡಿಂಗ್ ಮಾಡಿಕೊಂಡೆ. ಹಾಗೆ ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ.
ಹಾಂ, ಮಳೆ ಬರ್ತದ, ಮಳೆ ಬರ್ತದೆ, ಛತ್ರಿ ತಗೊಬರೋಗು ಅಂತ ಐತೆ. ನಾವು ಮಂಜುನಾಥ್ ನಗರದಲ್ಲಂತೆ ಕ್ಲಿನಿಕ್ ಇರೋದು. ಕರೆಕ್ಟಾಗಿ ಆರು ಗಂಟೆ ಆಗೋಯ್ತು, ಫುಲ್ಲು ಮೋಡ ಕವರ್ ಆಗೈತೆ, ಬಂದರೂ ಬರ್ತದೆ, ಹೇಳೋಕ್ಕಾಗಲ್ಲ. ಸೊ ಛತ್ರಿ ಕೊಡಮ್ಮ, ಎಲ್ಲೈತೆ? ಮಳೆ ಬರೋ ಥರ ಐತೆ ಅಂತ. ನಂಗೆ ಬೇರೆ ಇವಾಗ ಹಸ್ವಾಗ್ತೈತೆ ಫ್ರೆಂಡ್ಸ್, ನಂಗೆ ಯಾವಾಗ ಹಸ್ವಾಯ್ತದೆ ನನಗೆ ಗೊತ್ತಾಗೋದಿಲ್ಲ. Hi hi hi, what is your name? Nidhi, cute name.
ಸೊ ನನ್ನ ತಂಗಿ ಇಲ್ಲೇ ಇದ್ಲು ಬಾಲ್ಕನಿಲಿ, ಕೊಡವ ಛತ್ರಿ ಅಂದೆ. ನೋಡೋಣ, ಹಾಸ್ಪಿಟ್ಲಿಗೆ ಹೋಗಿ ದೊಡ್ಡಮ್ಮಂಗೆ ಇಂಜೆಕ್ಷನು ಅಥವಾ ಟ್ಯಾಬ್ಲೆಟೋ ಏನು ಹೇಳ್ತಾರೆ ಡಾಕ್ಟ್ರು, ಸೊ ಮಾಡಿಸ್ಕೊಂಬರೋಣ. ಹಾಗೆ ಹಸ್ವಾಗ್ತಾ ಇದೆ, ಗೋಲ್ಗೊಪ್ಪ ಏನಾದ್ರು ತಿನ್ಕೊಂಬರೋಣ. ನನ್ನ ತಂಗಿ ಕರೆದೆ, ಅವಳು ಬರಲ್ಲ ಅಂತಿದ್ದಾಳೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ದೊಡ್ಡಮ್ಮನೂ ತಿನ್ನಲ್ಲ, ಕಫ ಜಾಸ್ತಿ ಅಲ್ಲ, ನಾನು ಒಬ್ಬಳೇ ತಿಂತೀನಿ ಫ್ರೆಂಡ್ಸ್, ಇನ್ನೇನು ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಹೋಗೋಣ. ಗೋಲ್ಗೊಪ್ಪ ತಿನ್ನೋಣ ಅಂತ ಹೇಳಿ ಬಂದೆ. ನಮ್ಮ ದೊಡ್ಡಮ್ಮನ ಹುಷಾರಿಲ್ವಲ್ಲ, ಬೇಡ ಅಂತೈತೆ, ನಾನು ಮಾತ್ರ ತಿಂತೀನಿ. ಹೊಟ್ಟೆ ಹಸಿಗೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಮಾತಾಡೋಕ್ಕೆ ಬಿಡ್ಲಿಲ್ಲ. ಆ ಗೋಲ್ಗಪ್ಪ ಮಾಡೋ ಹುಡುಗ ನೋಡ್ತೈತಿ, ಅಕ್ಕ ಯಾಕೆ ಹಿಂಗೆ ಮೊಬೈಲ್ ಇಟ್ಕೊಂಡ್ ಮಾತ್, ಇದೇನು ಛತ್ರಿ ಹಿಂಗಾಗದೆ? ದೊಡ್ಡಮ್ಮನ ಬೇರೆ ನನ್ನ ಮಕ್ಕ ಮಿಕ ಮಿಕ್ಕ ನೋಡ್ತಾ ಇತ್ತ, ನಂಗೆ ಯಾಕೋ ಒಂಥರ ನಾಚಿಕೆ ಆಗೋಯ್ತು, ಆಫೇ ಮಾಡ್ಬಿಟ್ಟೆ. ಶ್ರೀ ಸಂಜೀವಿನಿ ಪಾಲಿ ಕ್ಲಿನಿಕ್ ಅಂತೆ, ಮಂಜುನಾಥ್ ನಗರಕ್ಕೆ ಬಂದಿದ್ದೀನಿ. ನಮ್ಮ ದೊಡ್ಡಮ್ಮ ಒಳಗಡೆನೆ ಹೋಯ್ತು, ನಾನು ಆಚೆ ಕಡೆ ನಿಂತಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ.
ಜ್ವರ ಏನಾರ ಇದೆಯಾ? ಜ್ವರ ಇದೆಯಾ?
ಇಲ್ಲ, ಜ್ವರ ಏನಿಲ್ಲ.
ಬಿ ಪಿ ಚೆಕ್ ಮಾಡಿಸು.
ಬಿ ಪಿ ನಾರ್ಮಲ್.
ಈ ಅದೆಲ್ಲ ಕಮ್ಮಿ ಆದ್ಮೇಲೆ ಚೆಕ್ ಮಾಡ್ತೀನಿ.
ಈಗ ಬಂದ್ಬಿಟ್ರು. ಇದು ಇವು ಈ ಕೇಕ್ ಎಷ್ಟು? ಬ್ಲಾಕ್ ಕರೆಂಟ್ ಒಂದು ಪೀಸ್ಗೆ ತಿನ್ಬೇಕು ಅಂತ ಆಸೆ ಫ್ರೆಂಡ್ಸ್. ಆದ್ರೆ ಹಾಂ ಏನು ಒಂದು ಬ್ರೆಡ್ ಟೋಸ್ಟ್ ಕೊಡಿ.
ಹಾಫ್ ಫುಲ್ಲ?
ಅದು ಐವತ್ತು ರೂಪಾಯಿ ಅಂತೆ, ಅದಕ್ಕೆ ಬೇಡ ಫ್ರೆಂಡ್ಸ್. ಒಂದು ದೊಡ್ಡಮ್ಮ ಒಂದು ಕೇಕ್ ತಗೊಂಡು
ಕೋನ ಇಸ್ಕೊಡಪ್ಪ ಹೇಳ್ದು.
ಫುಲ್ ಕೊಡು, ಫುಲ್ ಕೊಡು, ಒಂದು ಆರು.
ಮನೆಗೆ ಒಂದು ಪೌಂಡ್ ಬ್ರೆಡ್ ತಗೊಂಡಿದ್ದೀವಿ.
ಇಲ್ವಾ? ಕಪ್ಪಾಯ್ಸು ಕಪ್ಪು ಇಲ್ವಾ?
ನನಗೆ ಎಂಥದ್ದು ಬ್ರೆಡ್ ಟೋಸ್ಟು. ಇದು ಪಪ್ಸ್ ಇದೆಯಾ? ಎರಡು ಮೊಟ್ಟೆ ಪಪ್ಸು ಪಾರ್ಸಲ್ ಮಾಡಿ.
ಒಂದು ಆರು, ಒಂದು ಆರು ಕೊಡು ಮೊಟ್ಟೆ. ಫುಲ್ ಫುಲ್ ಮೊಟ್ಟೆ ಇದು.
ನಮ್ಮ ಅವ್ವಂಗೊಂದು ನನ್ನ ತಂಗಿಗೊಂದು ಮೊಟ್ಟೆ ಪಪ್ಸ್. ಯಾಕೆ ಚೆನ್ನಾಗಿಲ್ವಾ?
ನಾನು ಬಂದ್ಕೊಡು ಹೋಗ್ಲಿ.
ತಿಂದೋಡಮ್ಮ ಇರ್ಲಿ, ಪರವಾಗಿಲ್ಲ.
ತಗೋ.
ಚೆನ್ನಾಗದ?
ಚಂದ ಸರ್.
ಚೆನ್ನಾಗದ. ಏನು ಗೊತ್ತಾ ಫ್ರೆಂಡ್, ತಿಂದು ಉಂಡು ಸಾಯನ, ಸುಮ್ಮನೆ ದುಡ್ಡು ಸೇವ್ ಮಾಡಬಾರ್ದು, ಚೆನ್ನಾಗಿ ತಿನ್ಬೇಕು ಅಂತ ನಮ್ಮ ದೊಡ್ಡಮ್ಮ ಬುದ್ಧಿ ಹೇಳ್ತಾ ಇದೆ. ತಿಂದಂಗೆ ಉಣ್ಣಂಗ ದುಡ್ಡು ಮಾಡಬಾರ್ದು, ಹೊಟ್ಟೆ ತುಂಬ ಚೆನ್ನಾಗಿ ಇಷ್ಟ ಆಗಿದೆ ನಾನು ತಿನ್ನಬೇಕು ಅಂತ. ಬೇಕು ನೋಡಿ ಫ್ರೆಂಡ್ಸ್, ಇದು ಕಚ್ಬಿಟ್ಟು ನಮ್ದು ಇನ್ನೊಂದು ಕೆನ್ ಬೇಕಿತ್ತಲ್ಲ, ಅದನ್ನು ಓಡಿಸ್ಬಿಟ್ಟೈತಂತೆ. ಅದಕ್ಕೆ ನಮ್ಮ ದೊಡ್ಡಮ್ಮ ಇದನ್ನು ಇವಾಗ ಮನೆಗೆ ಕೊಡ್ತಾ ಇಲ್ಲ. ಆ ಬೆಕ್ಕುನ ಕಚ್ಚಿ ಕಚ್ಚಿ ಓಡಿಸೈತಂತೆ, ಅದು ಬಂದೇ ಇಲ್ಲ ಅಂತೆ. ಹ್ಞೂ ಎಂಥ ಬುದ್ಧಿ ಕಲ್ತೈತೆ ಬೆಕ್ಕು ಇದು, ಹೊಟ್ಟೆ ಉರಿ ಬೆಕ್ಕು ಇದು. ನನಗೇನೋ ಊಟ ಮಾಡೋ ಹಾಗಿಲ್ಲ. ಅವ ತಿಂದವ ಪಪ್ಸ, ಮೊಟ್ಟೆ ಪಪ್ಸ್ ತಿಂದ? ಚೆನ್ನಾಗಿತ್ತಾ? ಎಲ್ಲ ಅವಳು ಚಾಂದು, ಎಲ್ಲ ಚಾಂದು ಎಲ್ಲಿದ್ಯಮ್ಮ? ಚಾಂದು ಇಲ್ಲಿದ್ದಾಳೆ ಫ್ರೆಂಡ್ಸ್, ಬ್ಯುಸಿ ಇದ್ದಾರೆ ಮೇಡಮ್ ಅವರು. ಇದನ್ನೆಲ್ಲ ಸೀರೆ ಇದೆ, ನಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕವ್ರೆ ಕಮೆಂಟ್ ಹಾಕವ್ರೆ ನೀವು ತಗೊಟ್ಟಿರೋ ಸೀರೆನ ಸಿಕ್ಕಿದ್ರೆ ತೋರಿಸಿ ಸಿಸ್ಟರ್ ವಿಡಿಯೋದಲ್ಲಿ ಅಂತ.
ಲೇ, ದೊಡ್ಡಮ್ಮಂದು ಕೆಳಗಡೆ ಇರಬೇಕು, ದೊಡ್ಡಮ್ಮನ್ ಬೀರಲ್ಲಿ ಇರ್ಬೇಕು.
ಅದಕ್ಕೆ
ಏನ್ ಇರ್ಬೇಕು?
ಫ್ಯಾನ್ ಹಾಕಿದ್ದೀನಿ.
ಏ ಆಫ್ ಮಾಡ, ಲೈಟ್ ಆಫ್ ಮಾಡು.
ನಿನ್ಗೇನು ಫ್ಯಾನ್ ಹಾಕೊಡೋಷ್ಟೇನು ದೊಡ್ಡ ದೊಡ್ಡ ಮನುಷ್ಯ ನೀನು, ಫ್ಯಾನ್ ಹಾಕ್ಬಿಟ್ಟು ಮಲಗ್ಸೋಷ್ಟು. ಕತ್ಲೆ ಆಗೋಯ್ತು ಫ್ರೆಂಡ್ಸ್. ತಾಳಿ ಹುಡುಕ್ತೀನಿ, ನಿಮಗೋಸ್ಕರ ಹುಡುಕಿ ಖಂಡಿತವಾಗ್ಲೂ ತೋರಿಸ್ತೀನಿ. Blue colour sari, semi silk ಆ ಥರದ್ದು. ಇದೇ ಮಾಡ್ತಾ ಇದ್ದೀನಿ, ನನಗೆ ಊಟ ಮಾಡೋಂಗಿಲ್ಲ. ಎರಡು ಪ್ಲೇಟ್ ಗೋಲ್ಗೊಪ್ಪ ತಿಂದೆ, ಒಂದು ಬ್ರೆಡ್ ಟೋಸ್ಟ್ ತಿಂದೆ ಅಷ್ಟೇನೆ. ನಮ್ಮ ದೊಡ್ಡಮ್ಮ ಚಿಕ್ಕ ಕೇಕ್ ತಿಂತು, ಅವ್ರಿಗೆ ಪಪ್ಸ್ ತಗೊಬಂದೆ, ಅವಂಗೂ ಚಾಂದುಗೂ. ಹಾಗೆ ಅವ್ವ ವೀಳ್ಯದೆಲೆ ತಂದಿರಲಿಲ್ಲ ಫ್ರೆಂಡ್ಸ್. ಇಲ್ಲಿ ಇಪ್ಪತ್ತು ರೂಪಾಯಿಗೆ ಹತ್ತೋ ಏನೋ ಕೊಟ್ಟು, ಹತ್ತೋ ಹನ್ನೆರಡೇನೋ ಕೊಟ್ಟಿದ್ದಾರೆ ವೀಳ್ಯದೆಲೆ ಅಷ್ಟೇನೆ. ಹಾಗೆ ಇಲ್ಲೊಂದು ಸ್ವಲ್ಪ ಪಪ್ಪಾಯ ಇತ್ತು, ನಮ್ಮ ದೊಡ್ಡಮ್ಮ ತಿನ್ನು ತಿನ್ನು ಅಂತೂ ನೆನ್ನೆಲೆ ಕಟ್ ಮಾಡಿ ಇಟ್ಟಿರೋದು, ಯಾರೂ ತಿಂದೇ ಇಲ್ಲ. ನಮ್ಮ ಅಣ್ಣ ಅವ್ರದ್ದು ಏನು ಡಯೆಟ್ ಫುಡ್ ಅಂತ ಹೇಳಿ ತಿಂತಾರಲ್ಲ ಅದು ಪಪ್ಪಾಯ. ನಾನೊಂದು ಎರಡು ಪೀಸ್ ತಿಂದೆ, ನನಗೂ ಊಟ ಮಾಡೋ ಹಾಗಿಲ್ಲ. ಸೊ ನನ್ನ ನನಗೂ ಗೊತ್ತಿರೋ ನನ್ನ ಫ್ರೆಂಡ್ಗಳಿಗೆಲ್ಲ ಜಾಬ್ ನೋಡಿ ಜಾಬ್ ನೋಡಿ ಅಂತ ಹೇಳಿ ಎಲ್ರಿಗೂ ಕಾಲ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಒಂದು ಟೆನ್ ಮೆಂಬರ್ಸ್ಗೆ ಕಾಲ್ ಮಾಡಿದ್ದೀನಿ, ಜಾಬ್ ಇದ್ದರೆ ಹೇಳಿ ಜಾಬ್ ಇದ್ದರೆ ಹೇಳಿ ಅಂತ. ದೊಡ್ಡಮ್ಮ ಎಷ್ಟು ವಿಷಲ್ ಬರಲಿ? ಎರಡು ಬಂತು, ಇನ್ನೂ ಒಂದೆರಡಾ? ಸೊ ಸಾಂಬಾರು ಬೆಳಗ್ಗೆ ಇಡ್ಲಿಗೆ ತರಕಾರಿ ಗೊಜ್ಜು ಮಾಡಿದ್ದು ಅಲ್ವಾ, ಅದನ್ನು ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟ್ ಜಾಸ್ತಿ ಹಾಕ್ಬಿಟ್ಟಿದ್ದಾಳೆ ನನ್ನ ತಂಗಿ, ಒಂದು ಮೂರು ಹಾಕಿದ್ಲೇನೋ ಅಷ್ಟಕ್ಕೆ ಸ್ವಲ್ಪ ಲೈಟಾಗಿ ಸೀಸಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿ ಬಿಸಿ ಮಾಡು ಅಂತೇಳಿ ಬಿಸಿ ಮಾಡ್ತು. ಹಾಗೆ ರೈಸು ವಿಷಲ್ ಕುಗ್ತಾ ಇದೆ, ಮುದ್ದೆಗೆ ಇಟ್ಟಿದ್ದೀನಿ ದೊಡ್ಡಮ್ಮಂಗೆ ಅವ್ವಂಗೆ ಮುದ್ದೆ. ಇಷ್ಟೇ ಫ್ರೆಂಡ್ಸ್. ಇನ್ನೇನು ಇನ್ನೊಂದು ರೌಂಡ್ ವಾಕ್ ಹೋಗ್ಬಿಟ್ಟು ಬಂದು ಪಾಚಿ ಮಾಡೋದು, ಮಧ್ಯಾಹ್ನ ಮಲ್ಕೊಂಡೇ ಇಲ್ಲ. ಸೊ ಇನ್ನೇನಿಲ್ಲ, ಮುದ್ದೆ ತಿರುಗಿ ಪಟ ಪಟ ಅಂತ ಹೇಳಿ ಮತ್ತೆ ಸಿಗ್ತೀನಿ. ನನ್ನ ತಂಗಿ ಸೀರೆ ನಾನು ತಗೊಟ್ಟಿದ್ನಲ್ಲ, ಅದು ಎಷ್ಟು ಹುಡುಕ್ತೆ ಏನೋ ಸಿಗಲಿಲ್ಲ. ನಮ್ಮ ದೊಡ್ಡಮ್ಮ ಒಂದೇ ಗಳು ಕೊಡ್ತು. ಈ ರೂಮ್ಗೆ ಏನಕ್ಕೆ ಹೋಗ್ತಿದ್ದೀನಿ ಗೊತ್ತಾ, ಟಿ ವಿ ಹಾಕೊಂಡವ್ರೆ, ಟಿ ವಿ ಸೌಂಡೆಲ್ಲ ಕೇಳಿಸುತ್ತೆ, ಅದಕ್ಕೋಸ್ಕರ ಟ್ರೈಪೋಡೆಲ್ಲ ತಗೊಬಂದಿದ್ದೀನಿ ದೊಡ್ಡದಾಗಿ ವೀಡಿಯೋ ಮಾಡೋಳಂಗೆ. ಆದರೆ ಟ್ರೈಪೋಡೆಲ್ಲ ಹಾಕೊಂಡು ಮಾಡೋಕ್ಕಾಗಲ್ಲ, ಅಲ್ಲಿ ಮುದ್ದೆ ಬೇಯ್ತೈತೆ, ಹೋಗಿ ಮುದ್ದೆ ತಿರುಗಬೇಕು. ಸಿಸ್ಟರ್ ನಿಮ್ಗೆ ಗೊತ್ತಿಲ್ಲ, ಬಟ್ ಕಮೆಂಟ್ ಹಾಕಿದ್ರು ಸಿಕ್ಕಿದ್ರೆ ಸೀರೆ ಸಿಕ್ಕಿದ್ರೆ ತೋರಿಸಿ ವಿಡಿಯೋದಲ್ಲಿ ಅಂತ. ಅದಕ್ಕೋಸ್ಕರ ನಿಮಗೋಸ್ಕರ, ಅಂದರೆ ಸೀರೆ ತಂದು ಅವಳಿಗೆ ಬರ್ತಡೇ ಗಿಫ್ಟ್ ಕೊಟ್ಟಾಗಲೇ ನಾನು ತೋರಿಸಿದ್ದೆ, ಬಟ್ ನಿಮ್ಗೊಂದು ನಿಮಗೋಸ್ಕರ ಈಗೊಂದ್ಸಲ ತೋರಿಸ್ತೀನಿ ನೋಡಿ. Blue colour sari, semi Mysuru silk pattern, full full ಎಲ್ಲ ಇದೇ ರೀತಿ ಇದೆ. ಸೊ ನೋಡಿ ಈ ಥರ ಬಾರ್ಡ್ರು ಬಂದಿದೆ, ಸೇಮು ಈ ಥರ ಬಾರ್ಡ್ರು ಬಂದಿದೆ. ಹಾಗೆ ಇಲ್ಲಿ ಮಾಮೂಲಿ ಈ ಥರ, ಹಾಗೆ ಈ ಥರ. ಇದು ಎಷ್ಟು ಕೊಟ್ಟೆ ಅಂತ ಹೇಳಿದ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟೆ ನಾವು ಮಂಜುನಾಥ್ ನಗರದಲ್ಲಿ. ಅವಳ ಬರ್ತಡೇ ಆಯ್ತಲ್ವ, ಏಪ್ರಿಲ್ ಐದೇನೋ ಅವಳ ಬರ್ಡೇ, ಆವಾಗ ಅವಳ ಬರ್ತಡೇಗೆ ನಾನು ಬಂದಿದ್ದೆ. ಆಗ ಅವಳ ಬರ್ತಡೇಗೆ ಸೊ ನಾನು ಗಿಫ್ಟ್ ಅಂತ ಕೊಟ್ಟಿದ್ದು. ಇದು ಬಂದು ಸೆರಗು, ಇದು ನೋಡಿ. ಅಳಿದ್ರೆ ಈ ಕೈಲಿ ಮೊಬೈಲ್ ಇಟ್ಕೊಂಡಿದ್ದೀನಿ. ದೊಡಮ್ಮ ಬಾ ದೊಡಮ್ಮ ಒಂಚೂರ, ನೀನು ನನ್ನ ದೊಡಮ್ಮ ತಾನೇ, ಬಾ ಇಲ್ಲ ಹಂಗೆ. ಇದು ಸೆರಗು ಫ್ರೆಂಡ್ಸ್, ಇದು ತಾಳಿ ನಮ್ಮ ದೊಡಮ್ಮ ಬರುತ್ತೆ, ಈಗ ನೀಟಾಗಿ ತೋರಿಸುತ್ತೆ. ದೊಡಮ್ಮ ತೋರಿಸ್ತದೆ, ತೋರಿಸ್ ದೊಡಮ್ಮ. ಇದು ಬ್ಲೌಸ್ ಪೀಸಾ ಪ್ಲೈನು? ಹಾಂ, ಇದು ಪ್ಲೈನು ಬಂದು ಬ್ಲೌಸ್ ಪೀಸು. ಫುಲ್ ಎಲ್ಲ ಸೀರೆ ಈ ಥರ ಪಟ್ಪಟ್ಟೆ ಥರ ಇದೆ ಫ್ರೆಂಡ್ಸ್. ಸೆರಗು ಸೆರಗು ಎಲ್ಲಿ ದೊಡಮ್ಮ, ಸೆರಗು ತೋರಿಸು.
ನಮ್ಮ ದೊಡ್ಡಮ್ಮಂಗೆ ಹುಷಾರಿಲ್ಲ ಫ್ರೆಂಡ್ಸ್, ಬುಸ ಬುಸ ಅಂತ ಅದು <laughs> ಸ್ಯಾರಿಗೆ. ಇದಕ್ಕೆ ಎಷ್ಟು ಕೊಟ್ಟಿದ್ದ ನೆನಪದ ನಿಂಗೆ?
ಹ್ಞೂ ಒಂಬೈನೂರು.
ಹಾಂ, ಎಂಟುನೂರಲ್ಲ ದೊಡ್ಡಮ್ಮ? ಎಂಟುನೂರಲ್ವಾ?
ಏನೋ ಮರ್ತೋದೆ.
ಎಂಟುನೂರು ಏನೋ ಕೊಟ್ಟಿದ್ದು ಅನ್ಕೋತೀನಿ. ಈ ಥರ ಇದೆ ಬ್ಲೂ ಕಲರ್ ಟ್ರೆಂಡಿಂಗಲ್ಲಿರುವಂತಹ ಸೀರೆ ನೋಡಿ. ಅಲ್ಲಿ ಇಲ್ಲಿ ಅಂತ ಹೇಳಿ ಸುಮ್ಮನೆ ಆನ್ಲೈನಲ್ಲಿ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಕೊಟ್ಟು ಬುಕ್ ಮಾಡ್ಕೊತೀರಾ. ಅದಕ್ಕಿಂತ ಒಳ್ಳೆ ಕೆಲಸ ಅಂದರೆ ಅಂಗಡಿಗಳಿಗೆ ಹೋಗಿ ಇನ್ನೂ ನೂರು ಇನ್ನೂರು ಕಡಿಮೆಗೆ ಸಿಗುತ್ತೆ. ಹಾಗೆ ಮಡ್ಚಿಟ್ಬಿಡವ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹ್ಮ್.
ಸೊ ನನ್ನ ಪ್ರಕಾರ ಅಂಗಡಿಗಳಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಮೋರ್ ಕಲೆಕ್ಷನ್ ಸಿಗುತ್ತೆ, ಹಾಗೆ ನೂರು ಇನ್ನೂರು ಕಡಿಮೆ ಆಗುತ್ತೆ. ನೋಡಿ ನಿಮ್ಮಿಷ್ಟ. ಸೊ ಅಂಗಡಿಗೆ ವಿಸಿಟ್ ಮಾಡಿದ್ರೆ ಒಳ್ಳೆಯದು.
ಇದು ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷ. ಇನ್ನು ಚಂದು ಇನ್ನು ಇಪ್ಪತ್ನಾಲ್ಕು ನಿಮಿಷ ಹೋದರೆ ಹದಿನೇಳನೇ ತಾರೀಕು. ನನಗೆ ಫ್ರೆಂಡ್ಸ್ ಊಟ ಮಾಡೋದಿಲ್ಲ ಅಂತ ಹೇಳಿದೆ ಬಿಲ್ಡಪ್ಪಲ್ಲಿ. ಈಗ ನೋಡಿದ್ರೆ ಹೊಟ್ಟೆ ಹಸಿವಾಯ್ತೈತೆ, ರೈಸ್ ಇಲ್ಲ. ಅವರು ಮುದ್ದೆ ಮಾಡಿಕೊಟ್ಟಿದ್ದೆ ನಮ್ಮ ಅವ್ವಂಗೂ ದೊಡ್ಡಮ್ಮಂಗೂ ಇಬ್ರಿಗೂ. ಅದಕ್ಕೆ ಇಡ್ಲಿ ಹಿಟ್ಟೈತೆ, ದೋಸೆ ಹಾಕ್ಕೊಡೋಣ ಅಂದು. ಪ್ಲೀಸ್ ಹಾಕ್ಕೊಡು ಅಂದೆ. ನಿದ್ದೆ ಬೇರೆ ಬರ್ತಾಯಿಲ್ಲ. ಮಧ್ಯಾಹ್ನ ಮಲಗಿಲ್ಲ ಕಣ್ಣೆ ಚಂದು, ಆದರೂ ಯಾಕೋ ನಿದ್ದೆನೇ ಬರ್ತಾಯಿಲ್ಲ. ಯಾಕೆ ಯಾಕಿರ್ಬೋದು?
ದೋಸೆ ತಿನ್ನಕ್ಕೆ.
ದೋಸೆ ತಿನ್ನೋಕ್ಕೆ ಹನ್ನೊಂದುವರೆಯಲ್ಲಿ ನಾನು ಹೊಟ್ಟೆ ಹಸಿವು ತಡೆಯೋಕ್ಕಾಗ್ದೇ ದೋಸೆ ಹಾಕಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಇಡ್ಲಿ ಹಿಟ್ಟು ಏನಾಯ್ತು ಹೆಂಗಿಲ್ಲ.
ಇಡ್ಲಿ ಹಿಟ್ಟು ಹೇಳ್ತದೆ ಅಂದರೆ ಸ್ವಲ್ಪ ಮಂದಕ್ಕೂ ಈ ಸುಲಭಕ್ಕೂ ಬೇಡ, ಒಂದು ಸ್ವಲ್ಪ ಎಣ್ಣೆ ಸರಗಬೇಕಾಗಿತ್ತೇನೋ. ನಾನು ಅವತ್ತೊಂದಿನ ಏನಾಯಿತು ಗೊತ್ತಾ ಸ್ಟೋರಿ, ಲೇಟಾಗಿ ಒಂದು ಏಳುವರೆ ಹಂಗೆ ಎದ್ದೆ. ಅಮ್ಮ ಬಟ್ಟೆ ಒಗ್ಯಕ್ಕೆ ಹೋಗೈತೆ, ನಮ್ಮನೆ ಜಾಸ್ತಿ ದೋಸೆಗೆ ಅಲ್ವಾ ಮಾಡೋದು, ದೋಸೆಗೆ ಮಾಡೈತೆ ಅಂತ ನಾನೇನು ಅಂದ್ಕೊಂಡೆ. ಅದು ತೆಗ್ದು ಓಪನು ಮಾಡಿಲ್ಲ. ಹಾಂ, ಚಟ್ನಿ ಆಡಿಸಿ, ಅದೇನೋ ಚಟ್ನಿನ ಏನೋ ಮಾಡಿದೆ, ಅದು ಏನು ಮಾಡಿದೆ ಅಂತಲೂ ನೆನಪೈತಿಲ್ಲ ಕಣವ್ವ.
ಏನೋ ಪುಳಿಯೋಗರೆ ಚೆನ್ನಾಗಿರುತ್ತೆ.
ಹ್ಞೂ, ಪುಳಿಯೋಗರೆ ಹುಳಿ ಚಟ್ನಿಗೆ ಅಂದ್ಬಿಟ್ಟು ಆಡಿಸ್ದೆ. ನಾವು ಒಂಬತ್ತು ಅಪ್ಪಾಜಿ ಬತ್ತು, ಇನ್ನೂ ಟೈಮ್ ಆಗದೆ ಹೊಟ್ಟೆ ಹಸಿತದೆ ಹಾಕ್ಕೊಡು ಅಂತವ. ನೋಡ್ತೀನಿ ಇಡ್ಲಿ ಹಿಟ್ಟು. ಅವನು ಬಂದ್ಬಿಟ್ಟು ಒಳಗೆ ಏನು ಮಾಡ್ತಿ ಮಾಡು, ಹೆಂಗಾರು ಮಾಡ್ಕೊ, ಇಡ್ಲಿ ಹಿಟ್ಟು ಅದು ದೋಸೆ ಹೇಳ್ತವ ನೋಡಿಲ್ವಾ ನೀನು? ನಾನು ನೋಡೇ ಇಲ್ಲ. ಆಮೇಲಿಂದವ ಅಮ್ಮ ನೋಡಿಲ್ಲ ಕಣಮ್ಮ ಅಂತ ಆಗ ಎಣ್ಣೆ ಎಲ್ಲ ಸರಗಿ ಹೆಂಗೆ ಹೆಂಗೋ ಸುಮ್ಮ ಸುಮಾರಾಗಿ ಊದೇ ಎದ್ದು ಆಗ ಎಲ್ರೂ ದೋಸೆ ಹುಯ್ಕೊಂಡು ತಿಂದು ನಮ್ಮ ಅಮ್ಮನ ಕೈಲಿ ಸರಿಯಾಗಿ ಉಗಿಸ್ಕೊಳ್ಳಿವೆ. ಹೆಂಗೋ ಸದ್ಯದಲ್ಲಿ ಉಳ್ಕೊಂಡಿದ್ದೀನಿ. ಅಮ್ಮ ನಾನು ಹೆಂಗೋ ನಿಂಗೆ ಏಳಿಸ್ತೀನಿ ಬಿಡು ಅಂತ ಚೆನ್ನಾಗಿ ಹೇಳ್ತವೆ, ಹೆಂಗೋ ಏಳಿಸ್ತೀನಿ ಬಿಡಮ್ಮ ಅಂದ್ಬಿಟ್ಟು ದೋಸೆ ಏಳ್ಸಿದೆ.
ಸೆಟ್ ದೋಸೆ ತೂತ್ ತೂತ ಒಂದೈತೆ.
ನೀನು ಹುಯ್ಕೊಂಡು ತಿನ್ನು ಅಂದ, ನಿನ್ನ ಜೀವ ಎಲ್ಲಿರ್ತದೆ ಫ್ರೆಂಡ್ಸ್.
ಬೇಡ,
ಹನ್ನೊಂದುವರೆಲಿ ನನ್ನ ತಂಗಿ ನನಗೋಸ್ಕರ ದೋಸೆ ಹಾಕ್ಕೊಡ್ತಾವಳೆ. ಮೆಣಸಿನ್ಕಾಯಿ ಖಾರ ಖಾರ ಆಗದೆ ಹಾಕು ಹಾಕು ಹಾಕು,
ತುಪ್ಪ ಐತಿ, ತುಪ್ಪ ಹಾಕಿದೆ ದೋಸೆಗೆ ಹಾಕು.
ಒಸಿ ಹಾಕವ, ಖಾರ ಆಗೈತೆ. ಇದಕ್ಕೆ ಏನಂತಾರೆ? ಒಣಮೆಣ್ಸಿನ್ಕಾಯಿ ಖಾರ, ಗೊಡ್ಡ ಖಾರ ಅಂತಾರೆ, ಉಪ್ಸಾರಿನ ಖಾರ ಅಂತಾರೆ, ಒಣಮೆಣ್ಸಿನ್ಕಾಯಿ ಖಾರ ಅಂತಾರೆ.
ಅವಾಗ ನನ್ನ ಯೂಟ್ಯೂಬರ್ಗೆ ಏನಾರು ಹೇಳಿ, ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಏನಾರು ಹೇಳು ಫ್ರೆಂಡ್ಸ್.
ಏನು
ಒಂದಿನ ಅಂತಾಳೆ ನಾನು ವೀಡಿಯೋ ಮಾಡೇ ಬಿಡ್ತೀನಿ, ದಬಾಕ್ಬಿಡ್ತೀನಿ, ಚಾನಲ್ ಮಾಡ್ತೀನಿ ಅಂತಾಳೆ. ಇನ್ನೊಂದು ದಿನ ಬಂದರೆ ಅಯ್ಯ ಹೋಗೇ ನಾನು ಐಫೋನ್ ತಗೊಳಗಂಟು ಮಾಡೋಕ್ಕಲ್ಲ ಅಂತಾಳೆ. ನಾನೇ ಎಡಿಟ್ ಮಾಡಿಕೊಡ್ತೀನಿ, ತಂಬ್ಲೈನ್ ಮಾಡಿಕೊಡ್ತೀನಿ, ಮಾಡೇಲೇ ಅಂದರೆ ಮಾಡೋಕ್ಕಲ್ಲ ಅಂತಾಳೆ. ನನ್ನಂಥ ಅಕ್ಕ ಎಲ್ಲಿ ಸಿಗ್ತಾಳೆ ನಿನಗೆ, ಒಳ್ಳೆಯ ಅಕ್ಕ. ಹೇಳು ಎಂತ ಯಾವ ತುಪ್ಪ? G R B. G R B ಎಲ್ಲಿದೆ ಮದ್ದಿಗಾಕು, ಖಾರದ ಮದ್ದಿಗಾಕು.
ಎಲ್ಲಿಗೆ ಹಾಕ್ಲಿ?
ಜಿ ಆರ್ ಬಿ ತುಪ್ಪ ಎಲ್ಲಿದೆ ಅಲ್ಲಿ ಆರೋಗ್ಯ ಇದೆಯಾ ಇಲ್ವಾ? ನಿಜವಾದ ದೋಸೆ ಖಾರಕ್ಕೂ ಖಾರ ಖಾರ ಆಗೈತೆ.
ದೋಸೆಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ನಾನು ಮಧ್ಯಾಹ್ನ ತಿನ್ನಲ್ಲ. ಇವತ್ತು ಇವಳು ಒಂದೊಂದು ಇಡ್ಲಿಗೂ ಒಂದೊಂದು ಮೆ ಒಂದೊಂದು ಸ್ಪೂನ್ ಖಾರ ಹಾಕೊಂಡು ತಿಂದವಳೆ. ನಮ್ಮ ದೊಡ್ಡಮ್ಮ ಬೈತಿ, ಜಾಸ್ತಿ ಖಾರನೂ ತಿನ್ನಬಾರ್ದು. ಈ ಖಾರ ತಿಂದರೆ ಏನು ಗೊತ್ತಾ, ಗ್ಯಾಸ್ಟ್ರಿಕ್ ಆಗಲ್ಲ. ಹಸಿಮೆಣ್ಸಿನ್ಕಾಯಿ ಖಾರ ತಿಂದರೆ ಹೊಟ್ಟೆ ಹಸಿತಿರೋದು ನನಗೆ ನಿನ್ಗೆ? ನೀನು ನೀನು ತಿಂತಿದೆಯಲ್ಲೇ, ನಾನು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಹೊಟ್ಟೆ ಹಸ್ಕೊಂಡು ಹನ್ನೊಂದುವರೆಲಿ.
ನಾನು ಒಂದು ತಿಂತೀನಿ ತುಪ್ಪದಲ್ಲಿ ಸಕ್ಕತ್ತು.
ಹಾಂ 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 ಬೇಡ ಅಂದೆ, ನಂಗೆ ಎರಡು ಕೊಡು. ಹ್ಞೂ ಹನ್ನೊಂದು ಇಪ್ಪತ್ತೊಂಬತ್ತಾಯಿತು ಟೈಮ್ ಬಂದು. ಹೇಳ್ಕೊಡ್ತೀನಿ ಅಂದ್ರೂ ವೀಡಿಯೋ ಮಾಡ ಮಾಡೋದಿಲ್ಲ ಅಂತಾಳೆ. ಏನು ಮಾಡೋಕ್ಕಾಗುತ್ತೆ? ನಂಗೆ ಎಷ್ಟೊಂದು ಜನ ಕೇಳಿ ಹೆಂಗೆ ಯೂಟ್ಯೂಬ್ ಮಾಡೋದು ಏನು ಅಂತ. ಬಟ್ ಮೊಬೈಲಲ್ಲಿ ಮೆಸೇಜಲ್ಲಿ ನಿಜವಾಗ್ಲೂ ಕೆಲವೊಂದನ್ನು ಹೇಳ್ಕೊಡೋಕ್ಕಾಗಲ್ಲ. ಅದೇ ನಾನು ಅಂದರೆ ಇವಳ ಜೊತೆ ಇರ್ತೀನಲ್ಲ, ಆವಾಗ ಎಲ್ಲ ಹೇಳ್ಕೊಡ್ತೀನಿ, ಒಂದು ವಾರ ಇರ್ತೀನಲ್ವ ಅಂತ. ಬಟ್ ಇವಳು ನೋಡಿದ್ರೆ ಏನಕ್ಕೂ ತಲೆನೇ ಕೆಡಿಸ್ಕೋತಾ ಇಲ್ಲ. ನಿನ್ನ ಚಾನಲ್ ನೇಮೇನೆ ತುಂಬ ಜನ ಕೇಳಿ ಚಾಂದಿನಿ ಕನ್ನಡ ವ್ಲಾಗ್ಸ್ ಅಂತ. ನಂದು ಮತ್ತು ಅವಳದು ಡಿ ಪಿ ಹಾಕಿದ್ದೀವಿ. ಪಿಂಕ್ ಕಲರ್ದು ಡ್ರೆಸ್ಸು ಇಬ್ಬರು ಇರೋವಂಥದ್ದು ಡಿ ಪಿ ಹಾಕಿದ್ದೀವಿ. ಸೊ ಚಾಂದಿನಿ ಕನ್ನಡ ವ್ಲಾಗ್ಸ್ ಅಂತ ಹೊಡೆದ್ರೆ ಬರುತ್ತೆ. ಬರೀ ಶಾರ್ಟ್ಸ್ ವೀಡಿಯೋಸ್ ಹಾಕ್ಕೊಳ್ಳೆ, ಒಂದು ಹತ್ತೇನೋ ಹಾಕ್ಕೊಳ್ಳೆ ಶಾರ್ಟ್ ವೀಡಿಯೋಸು ಅಷ್ಟೇ. ಇನ್ನೂ ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಮಾಡು ಅಂತ ಹೇಳ್ತಾ ಇದ್ದೀನಿ. ಅವರು ದೊಡ್ಡವರು ಫ್ರೆಂಡ್ಸ್ ಐಫೋನ್ ತಗೊಂಡು ಸ್ಟಾರ್ಟ್ ಮಾಡ್ತಾರಂತೆ. ನಾವು ಬಡವರು, ಫೋನ್ ಸ್ಟೋರೇಜ್ ಆಗೋಗ್ಬಿಟ್ಟೈತೆ, ವೀಡಿಯೋ ಮಾಡೋಕ್ಕಾಯ್ತಾಯಿಲ್ಲ. ಇನ್ ಶಾರ್ಟಲ್ಲಿ ಎಡಿಟ್ ಮಾಡಿರೋ ವೀಡಿಯೋನ ಸೇವ್ ಮಾಡೋಕ್ಕಾಯ್ತಾಯಿಲ್ಲ. ನಮ್ಮ ಕಷ್ಟ ಯಾರಿಗೆ ಹೇಳೋಣ? ನಮ್ಮ ಕಷ್ಟ ದೇವ್ರೊಬ್ಬಂಗೆ ಗೊತ್ತು. ಹನ್ನೊಂದುವರೆಯಲ್ಲಿ ದೋಸೆ ತಿಂತಾಯಿದ್ದೀನಿ, ಹೊಟ್ಟೆ ಹಸು ತಡೆಯೋಕ್ಕಾಗ್ದಂಗೆ. ಬಿಸ್ಕೆಟ್ ಇದ್ದಿದ್ರೆ ಬಿಸ್ಕೆಟ್ ತಿಂದಿವಿ, ಬಿಸ್ಕೆಟ್ ಇಲ್ಲ.
ಹರಿ ಹರಿ ಅಂತ ಇಲ್ಲ. ನಿಮ್ಮ ಅಕ್ಕಗೆ ಒಂದು ಗಂಟೆ ರಾತ್ರಿ ಬಿಸ್ಕೆಟ್ ತಿಂತಿದ್ರಲ್ಲ ಯೂಟ್ಯೂಬಲ್ಲಿ.
ಬಿಸ್ಕೆಟ್ ಅಂದರೆ ಇಷ್ಟ. ಬ್ರೆಡ್ ತಂದೆ ನಾನು ನೋಡಿ, ಬ್ರೆಡ್ಡು ತಗೊಬಂದೆ ನಾನೇ ಬೇಕಲ್ಲಿ. ಬಟ್ ಬ್ರೆಡ್ಡು ನಂಗೆ ಅಷ್ಟು ಇಷ್ಟ ಇಲ್ಲ. ಬ್ರೆಡ್ಡು ಬರೀ ತಿನ್ನೋಕ್ಕಾಗಲ್ಲ, ಟೀ ಜೊತೆ ತಿನ್ನಬೇಕು. ಬಿಸ್ಕೆಟ್ ಆದರೆ ನಾನು ಬರೀನೇ ಒಂದು ಪ್ಯಾಕ್ ಕೊಟ್ಟರು ಒಂದು ಪ್ಯಾಕ್ ಒಂದೇ ಸಲ ತಿಂದ್ಬಿಡ್ತೀನಿ. ಅವತ್ತು ಹನ್ನೊಂದುವರೆಯಲ್ಲಿ ಬಿಸ್ಕೆಟ್ ತಿಂದಾಗ ಅದನ್ನು ಹೇಳ್ತಾಳೆ ಅವ್ರ ಫ್ರೆಂಡು, ನನ್ನ ಯೂಟ್ಯೂಬ್ ವೀಡಿಯೋ ನೋಡಿ ನಿಮ್ಮ ಅಕ್ಕ ಯಾಕೆ ಮಧ್ಯರಾತ್ರಿ ಬಿಸ್ಕೆಟ್ ತಿಂತಿದ್ರು ಅಂತ.
ತಿನ್ನು, ನೀನು ಚೆನ್ನಾಗಿರ್ಬೇಕು. ಲೇ ಕಮೆಂಟ್ ಹಾಕೋರೆ ಕಣೆ ಜೀನಿದು, ನಿಮ್ಮ ತಂಗಿ ಸಣ್ಣ ಆಗೋರೆ, ಹೆಂಗೆ ಡಯೆಟ್ ಮಾಡ್ತಾರೆ, ಹೆಂಗೆ ಕುಡಿತಾರೆ ಹೇಳಿ ಅಂತ.
ಇವಾಗ ಒಂದು ತಿಂಗಳಿಂದ ಚೆನ್ನಾಗಿ ತಿಂತೀನಿ.
ಒಂದು ತಿಂಗಳಿಂದ ಕರೆಕ್ಟಾಗಿ ಏನು ಫಾಲೋ ಮಾಡ್ತಾಯಿಲ್ಲ. ನಾನು ಮುಂಚೆನೂ ಹಳೆ ವೀಡಿಯೋಸಲ್ಲಿ ಹೇಳಿದ್ದೀನಿ ನಿಮಗೆ, ಬಟ್ ಪದೇ ಪದೇ ಅದನ್ನೇ ಕೇಳ್ತೀರ. ಏನಂದ್ರೆ ಫಾರ್ ಎಕ್ಸಾಂಪಲ್ ನಾಲ್ಕು ದೋಸೆ ತಿನ್ನೋದಕ್ಕೆ ಎರಡು ದೋಸೆ ತಿನ್ನೋದು, ಆಮೇಲೆ ಎಂಟು ಎಂಟು ಇಡ್ಲಿ ತಿನ್ನೋದಕ್ಕೆ ನಾಲ್ಕು ಇಡ್ಲಿ ತಿನ್ನೋದು, ಎರಡು ಕಪ್ಪು ರೈಸ್ ತಿನ್ನೋದಕ್ಕೆ ಒಂದು ಕಪ್ ತಿನ್ನೋದು.
ಅಷ್ಟೊತ್ತಿಗೆ
And no sugar, no sweets, no tea coffee, ಆಮೇಲೆ ನಾ ಜಂಕ್ ಫುಡ್ಸ್ ಇಲ್ಲ, ಏನೂ ಇಲ್ಲ, ಓನ್ಲಿ ಮನೆ ಫುಡ್ಡು. ಅಂದರೆ ನೀರು ಚೆನ್ನಾಗಿ ಕುಡಿಬೇಕು. ಮತ್ತು ಜೀನಿ ಬೆಳಗ್ಗೆ ಸಂಜೆ. ಇವಳು ಬೆಳಗ್ಗೆ ಜೀನಿ ಕುಡಿದ್ರೆ ತಿಂಡಿ ತಿನ್ನಲ್ಲ, ಮಧ್ಯಾಹ್ನ ಮಾತ್ರ ಕೆಲಸದ ಹತ್ರ ಊಟ ಮಾಡ್ಕೊತಾಳೆ. ಆ್ಯಂಡ್ ನೈಟು ಕೂಡ ಜೀನಿ ಕುಡಿದ್ರೆ ಅವಳು ಊಟ ಮಾಡಲ್ಲ. ಒಂದು ಒಂದೊಂದು ದಿನ ಊಟ ಮಾಡ್ತಾಳೆ. ಈಗ ವೀಕ್ಲಿ ಒಂದು ತ್ರೀ ಡೇಸ್ ಊಟ ಮಾಡ್ತಾಳೆ. ಒಂದು ಲೋಟ ಜೀನಿ ಕುಡಿದ್ರೆ ಒಂದಿಷ್ಟು ಒಂದು ಒಂದು ಹಿಡಿಯಷ್ಟು ರೈಸ್ ತಿಂತಾಳೆ, ಅಥವಾ ಈ ಥರ ದೋಸೆ ಆ ಥರ ಆದರೆ ಸ್ವಲ್ಪ ತಿಂತಾಳೆ. ಹೇಗೆ ಅಂದರೆ ಅವಳು ಒಂದಿನ ಇವತ್ತೊಂದಿನ ಊಟ ಮಾಡಿದ್ರೆ ನಾಳೆ ಊಟ ಮಾಡಲ್ಲ, ಬರೀ ಜೀನಿ ಕುಡ್ಬಿಟ್ಟು ಮಲ್ಕೋತಾಳೆ. ಆ ಥರ ಕರೆಕ್ಟ್ ತಾನೇ? ಆಮೇಲೆ ಫುಡ್ಡೆಲ್ಲ ಫುಲ್ ಕಂಟ್ರೋಲ್ ಮಾಡಾಕವಳೆ. ಚೆನ್ನಾಗಿ ನೀರು ಕುಡಿಬೇಕು, ಫ್ರೂಟ್ಸ್ಗಳು ತಿನ್ಬೋದು, ನಾನ್ ವೆಜ್ಜು ತಿನ್ಬೋದು. ಬಟ್ ಏನಂದರೆ ನೀವು ಮುಂಚೆ ನಾರ್ಮಲಾಗಿ ಏನು ತಿಂತಿರ್ತೀರ ಅದರನ್ನ ಕ್ವಾಂಟಿಟಿನ ಕಡಿಮೆ ಮಾಡ್ಕೊಂಬರ್ಬೇಕು. ಹಂಗೆ ಚೆನ್ನಾಗಿ ವಾಕ್ ಮಾಡಿ, ಬೆಳಗ್ಗೆ ಸಂಜೆ ಜೀನಿ ಕುಡೀರಿ, ನೀರು ಕುಡೀರಿ. ಇಷ್ಟೇ ಇವಳು ಫಾಲೋ ಮಾಡ್ತಿರೋದು ಇಷ್ಟೇ. ಬೇರೆಯವ್ರದ್ದು ಹೆಂಗೋ ನಂಗೆ ಗೊತ್ತಿಲ್ಲ, ನನ್ನ ತಂಗಿ ಫಾಲೋ ಮಾಡ್ತಿರೋದು ಇಷ್ಟೇ. ನನಗೂ ಜೀನಿ ಬುಕ್ ಮಾಡಿಕೊಡು ಅಂತ ಇದ್ದೀನಿ ಫ್ರೆಂಡ್ಸ್. ನಾನು ಬಿಸ್ಕೆಟ್ ತಿಂದು ತಿಂದು ದಪ್ಪ ಆಗ್ಬಿಟ್ಟಿದ್ದೀನಿ ಅಲ್ವೇನು?
ಮೂರು ದಿನದ ಸಂತೆ.
ಒಂದು ಹಾಡು ಹೇಳಿ. ನೆಕ್ಸ್ಟು ನಂದು ಯೂಟ್ಯೂಬ್ ಪೇಮೆಂಟ್ ಬಂದಾಗ ನಮ್ಮ ಅವ್ವಂಗೆ ಒಂದು ಸೀರೆ, ನನ್ನ ತಂಗಿಗೆ ಏನಾದ್ರು ತಗೊಡ್ತೀನಿ. ಸೀರೆ ನಮ್ಮ ದೊಡ್ಡಮ್ಮಂಗೆ ತಗೋಬೇಕು, ನಮ್ಮ ದೊಡ್ಡಮ್ಮಂಗೆ, ನಮ್ಮ ಅವ್ವಂಗೆ, ನನ್ನ ತಂಗಿಗೆ.
ನಾನು ಗೋಲ್ಡ್ ತಗೊಳ್ಳು, ಸೀರೆ ಬೇಡ.
ನಿಮ್ಮ ಅಪ್ಪ ಯಾರ ಮಗ?
ನಮ್ಮ ತಾತನ ಮಗ.
ಗೋಲ್ಡ ನಾನೇ ಆಯ್ಕೊಂಡು ತಿಂತಾಯಿದ್ದೀನಿ, ನಾನು ಗೋಲ್ಡ್ ಕೇಳ್ತಾಳೆ.
ಬೇಕಾ ನಿಮಗೆ ನಾನು?
ನಂಗೆ ಬೇಡ ಕಣೋ, ನಂಗೆ ಸಾಕು.
ಇಡ್ಲಿ ಹಿಟ್ಟಲ್ಲಿ ದೋಸೆ ಟೇಸ್ಟ್ ಇರುತ್ತೆ.
ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ಒಂದು ದೋಸೆ ತಿಂದೆ, ಇನ್ನೊಂದು ದೋಸೆ ಆಯಿತಾ ತಿಂದ್ಬಿಟ್ಟು ಫೋನ್ ಚಾರ್ಜ್ ಇಲ್ಲ, ಬೇಡ ತಪ್ಪು ಬೇಡ, ಚಾರ್ಜ್ ಇಲ್ಲ, ಬೇಡ, ಬೇಕಾದ್ರೆ ಹಾಕೋತೀನಿ.
ತುಪ್ಪ ಬೇಕಾ? ಸಾರು ಬೇಕಾ?
ಚಾರ್ಜ್ ಇಲ್ಲ, ಫೋನ್ ಚಾರ್ಜ್ ಹಾಕ್ಬಿಟ್ಟು ಸೊ ಮಲ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬರೇ ಇಲ್ಲಿ ಬಾಯ್ ಮಾಡು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್. ಸೊ ಇಷ್ಟ ಆದರೆ
ಶುಭರಾತ್ರಿ. Like, share, comment and subscribe.
ಮಾಡಿ. Thank you so much, keep supporting. ನಾನಿವತ್ತು ಜರ್ಮನಿ ಸಿಸ್ಟರ್ ಜೊತೆ ಇನ್ಸ್ಟಾಗ್ರಾಮಲ್ಲಿ ಮಾತಾಡಿದೆ, ತುಂಬ ಖುಷಿ ಆಯಿತು. ಸೊ ಇದೇ ಥರ ಎಲ್ಲರೂ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you so much, bye.